Oneindia Kannada YouTube ಚಾನೆಲ್ಗೆ ಸ್ವಾಗತ. ಎಚ್ಚರ ಎಚ್ಚರ, ಪಾತ್ರೆ ತೊಳೆಯುವ ಸ್ಪಾಂಜ್ ಇದು ಸಿಕ್ಕಾಪಟ್ಟೆ ಡೇಂಜರ್. ಹೌದು, ನಿಮ್ಮ ಅಡುಗೆ ಮನೆಯಲ್ಲಿರುವ ಪಾತ್ರೆ ತೊಳೆಯುವ ಸ್ಪಾಂಜ್ ಅಥವಾ ಸ್ಪಂಜು ಪಾತ್ರೆಗಳ ಕೊಳಕನ್ನ ತೊಳೆದ್ರೂ ಪಾತ್ರೆ ತೊಳೆದ ಬಳಿಕ ಉಳಿದ ಉಳಿಯುವ ಆಹಾರ ಕಣಗಳು ಸ್ಪಂಜ್ನಲ್ಲೇ ಉಳಿದು ಕೊಳೆತು Bacteria ಬೆಳೆಯಲು ಸೂಕ್ತ ತಾಣವಾಗುತ್ತೆ. ದಿನಗಳೆದಂತೆ ಈ ಬ್ಯಾಕ್ಟೀರಿಯಾಗಳು ಹೆಚ್ಚುತ್ತಾ ಸ್ಪಂಜಿನಿಂದ ಗಾಳಿಗೆ ದಾಟಿಕೊಳ್ಳುವ ಮೂಲಕ ಈ ಗಾಳಿಯನ್ನ ಉಸಿರಾಡುವ ಯಾರಿಗೂ ಸೋಂಕು ತಾಗಬಾರದು. ಇತ್ತೀಚಿನ ಸಂಶೋಧನೆಯೊಂದರ ಪ್ರಕಾರ ಈ ಸ್ಪಾಂಜ್ನಲ್ಲಿರುವ ಬ್ಯಾಕ್ಟೀರಿಯಾಗಳು ಜೀವನಿರೋಧಕ ಶಕ್ತಿ ಕಡಿಮೆ ಇದ್ದ ಕ್ಷಣವನ್ನು ಉಪಯೋಗಿಸಿಕೊಂಡು ಆರೋಗ್ಯ ಕೆಡಿಸಬಲ್ಲದಂತೆ. ಅದು ಹೇಗೆ, ಅದರ ಒಂದು ಡೀಟೇಲ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. Sponge ಒಂದು ಆರೋಗ್ಯ ಕೆಡಿಸಲು ಹೇಗ್ ಸಾಧ್ಯ? ಬ್ಯಾಕ್ಟೀರಿಯಾಗಳಿಗೆ ಅತ್ಯಂತ ಸೂಕ್ತವಾದ ತಾಣವಂದ್ರೆ ತೇವವಿರುವ ಆದ್ರೆ ಆಳವಿರದ ಸ್ಥಳ. ಸ್ಪಂಜಿನೊಳಗೆ ಚಿಕ್ಕ ಚಿಕ್ಕ ಗುಳ್ಳೆಗಳಿದ್ದು ಇವುಗಳ ಅಂಚಿನಲ್ಲಿರುವ ತೇವಾಂಶ ಬ್ಯಾಕ್ಟೀರಿಯಾಗಳಿಗೆ ಸೂಕ್ತ ತಾಣವಾಗಿರುತ್ತೆ. ಅಷ್ಟೇ ಅಲ್ಲ, ಸ್ಪಂಜಿನ ಒಳಗಿನ ತೇವಾಂಶ ಒಣಗಲು ತುಂಬಾ ಹೆಚ್ಚು ಸಮಯ ತೆಗೆದುಕೊಳ್ಳುವ ಕಾರಣ ಈ ಸೂಕ್ಷ್ಮ ರಂಧ್ರಗಳ ಒಳಗೆ ಸಿಲುಕಿಕೊಂಡಿರುವ ಆಹಾರದ ಕಣಗಳು ಸಹ ಕೊಳೆಯಲು ನೆರವಾಗತ್ತೆ. ಇದೇ ಕಾರಣಕ್ಕೆ ಒಂದೇ ದಿನದಲ್ಲಿ ಸ್ಪಂಜು ವಾಸನೆ ಹೊಡೆಯಲು ಆರಂಭಿಸುತ್ತೆ. ಇನ್ನು ಸಾಮಾನ್ಯವಾಗಿ ನಾವೆಲ್ಲ ಪಾತ್ರೆ ತೊಳೆದ ಬಳಿಕ ಸ್ಪಂಜನ್ನು ಸೋಪು ನೀರಿನಿಂದ ತೋಯಿಸಿ ಹಿಂಡಿ ಒಂದು ಸ್ಥಾನದಲ್ಲಿ ಇಟ್ಬಿಡ್ತೀವಿ. ಆದ್ರೆ ಇದು ಸಾಕಾಗೋದಿಲ್ಲ. ಎಷ್ಟೇ ಹಿಂಡಿದ್ರೂ ಸ್ಪಂಜಿನ ಒಳಭಾಗದಲ್ಲಿ ಕೊಂಚವಾದ್ರೂ ಆಹಾರ ಕಣಗಳು ಉಳಿದೇ ಉಳಿದಿರುತ್ತೆ. ಈ ಸಂಶೋಧನೆಯಲ್ಲಿ ಹಲವಾರು ಬಳಸಿದ ಸ್ಪಂಜುಗಳನ್ನ ಕತ್ತರಿಸಿ ಸೂಕ್ಷ್ಮ ದರ್ಶಕದ ಅಡಿಯಲ್ಲಿ ಇರಿಸಿ ಸೂಕ್ಷ್ಮವಾಗಿ ಪರಿಶೀಲಿಸಿದ ಬಳಿಕ ಬಹುತೇಕ ಎಲ್ಲ ಸ್ಪಂಜ್ಗಳಲ್ಲೂ ಬ್ಯಾಕ್ಟೀರಿಯಾಗಳಿದ್ದು ಪತ್ತೆಯಾಗಿದೆ. ಅದರಲ್ಲಿ ಕೆಲವಂತೂ ಕಾಲರಾ, ಟೈಫಾಯ್ಡ್ ಮೊದಲಾದ ಕಾಯಿಲೆ ಬರಿಸುವಷ್ಟು, ನೀರಿನ ಮೂಲಕ ಹೊಟ್ಟೆ ಸೇರಿದ್ರೆ ಹೊಟ್ಟೆ ಕೆಡಿಸುವಷ್ಟು ಪ್ರಬಲವಾದ ಬ್ಯಾಕ್ಟೀರಿಯಾಗಳು ಕಂಡು ಬಂದಿವೆ. ಹಾಗಾದ್ರೆ ಸ್ಪಂಜ್ಗಳನ್ನ ಬಿಸಿನೀರಿಂದ ತೊಳೆದ್ರೆ ಆಗಬಹುದಲ್ವಾ? ನಿಮ್ಮ ಇಂತಹ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಬಿಸಿನೀರಿನಿಂದ ಬ್ಯಾಕ್ಟೀರಿಯಾಗಳು ಸತ್ ಹೋಗುತ್ತೆ ಅನ್ನೋದಾದ್ರೆ ಯಾಕಾಗ್ಬಾರ್ದು? ಆದ್ರೆ ಕೆಲವು ಬ್ಯಾಕ್ಟೀರಿಯಾಗಳು ಬಿಸಿ ನೀರಿನಲ್ಲೂ ಬದುಕಿ ಉಳಿಯುವ ಸಾಮರ್ಥ್ಯ ಹೊಂದಿರುತ್ತೆ. ಅಲ್ಲದೆ ಸ್ಪಂಜಿನ ಒಳಭಾಗದಲ್ಲಿ ಒಂದು ಚುಕ್ಕೆಯಷ್ಟು ಚಿಕ್ಕ ಜಾಗದಲ್ಲಿ ಬಿಸಿ ನೀರು ತಲುಪದೇ ಇದ್ರೂ ಈ ಸ್ಥಳದಲ್ಲಿ ಸುಮಾರು ಐದು ಕೋಟಿ ಬ್ಯಾಕ್ಟೀರಿಯಾಗಳು ಅಡಗಿ ಕುಳಿತುಕೊಳ್ಳಬಲ್ಲವು. ಹಾಗಾದ್ರೆ ಸ್ಪಂಜ್ನ ಏನ್ ಮಾಡಬೇಕು ಗೊತ್ತಾ? ಪ್ರತಿ ಸ್ಪಂಜಿನಲ್ಲೂ Bacteria ಇರುತ್ತೆ ಎಂದ ಬಳಿಕ ಪ್ರತಿದಿನವೂ ಹೊಸ ಸ್ಪಂಜ್ ಒಂದನ್ನ ಬಳಸೋದು ಅನಿವಾರ್ಯ ಅಲ್ವಾ? ಆದ್ರೆ ಈ ಆಯ್ಕೆ ಕೊಂಚ ದುಬಾರಿ ಆಗ್ಬೋದು. ಅಂದ್ರೆ ಸ್ಪಂಜನ್ನ ಉಪಯೋಗಿಸೋದನ್ನೇ ಬಿಡ್ಬೇಕಾ? ಇದಕ್ಕೆ ಪರ್ಯಾಯ ಏನು? ಇಂಥ ಎಲ್ಲಾ ಪ್ರಶ್ನೆಗಳಿಗೂ ಖಂಡಿತ ಉತ್ತರ ಇದ್ದೇ ಇದೆ. ಹಾಗೆ ಇದಕ್ಕೆ ಪರ್ಯಾಯ ಮಾರ್ಗ ಕೂಡ ಇದೆ. ಅದೇನಪ್ಪಾ ಅಂದ್ರೆ, ಒಂದು ಸ್ಪಂಜನ್ನ ಒಂದು ವಾರದವರೆಗೆ ಬಳಸಿ ಬಳಿಕ ಚೆನ್ನಾಗಿದೆ ಅನ್ಸಿದ್ರು ಎಸ್ದ್ ಬಿಡಿ. ಸಾಧ್ಯವಾದ್ರೆ ನೈಸರ್ಗಿಕ ವಿಧಾನಗಳನ್ನ ಬಳಸಲು ತೊಡಗಿ. ಇದಕ್ಕೆ ಅತ್ಯುತ್ತಮವಾದ ಪರ್ಯಾಯ ಅಂದ್ರೆ ತೆಂಗಿನ ನಾರು, ಬೂದಿ ಮತ್ತು ಹಳೆಯ ಬಟ್ಟೆಯನ್ನು ಸಹ ಬಳಸಬಹುದು. ಇವುಗಳು ಲಭ್ಯ ಇಲ್ಲ ಅಂದ್ರೆ ಕೊಂಚ ಅಗ್ಗದ ಸ್ಪಂಜನ್ನ ತಂದು ಪ್ರತಿ ಎರಡು ದಿನಕ್ಕೊಂದು ಹೊಸ ಸ್ಪಂಜನ್ನ ಬಳಸಬಹುದು. ಸೊ ಕೇಳಿಸ್ಕೊಂಡ್ರಲ್ಲ ಪಾತ್ರೆ ತೊಳೆಯೋ ಸ್ಪಂಜ್ ಎಷ್ಟು ಡೇಂಜರಸ್ ಅಂತ. ಸೊ ದಯವಿಟ್ಟು ಯಾರೇ ಆಗ್ಲಿ ಒಂದು ವಾರಕ್ಕಿಂತ ಹೆಚ್ಚಾಗಿ ಈ ಸ್ಪಾಂಜ್ ಅನ್ನ ಉಪಯೋಗಿಸಬೇಡಿ. ಖಂಡಿತ ನಿಮ್ಮ Health ಗೆ ತುಂಬಾನೇ ಎಫೆಕ್ಟ್ ಆಗತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಕಮೆಂಟ್ಸ್ ಇದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಬಹುದು. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ video ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.